ಸ್ನೇಹಿತರೆ, ತಮ್ಮೆಲ್ಲರಿಗೂ Epic Kannadiga ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಅದೊಂದು ಯುದ್ಧ ರಾಕ್ಷಸ ಸ್ವರೂಪಿಯಾಗಿದ್ದವನನ್ನ ಒಬ್ಬ ಮನುಷ್ಯನನ್ನಾಗಿ ಬದಲಾಯಿಸುತ್ತೆ. ಅದೊಂದು ಯುದ್ಧದಲ್ಲಿ ಸಂಭವಿಸಿದಂತ ಅಪಾರ ಪ್ರಮಾಣದ ಸಾವು ನೋವುಗಳು ಅವನಿಗೆ ಶಾಂತಿಯ ಮಂತ್ರವನ್ನ ಹೇಳುವಂತೆ ಮಾಡುತ್ತೆ. ಅದೊಂದು ಯುದ್ಧ ಮುಂದೆ ತಾನೆಂದು ಯುದ್ಧವನ್ನೇ ಮಾಡೋದಿಲ್ಲ ಎಂದು ಯುದ್ಧ ಭೂಮಿಯಲ್ಲಿ ಶಪಥಗೈಯುವ ಹಾಗೆ ಮಾಡುತ್ತೆ. ಅದೊಂದು ಯುದ್ಧದಿಂದ ಸೈನಿಕ ವಿಜಯದ ಬದಲಾಗಿ ಪ್ರಜೆಗಳ ಹೃದಯ ಗೆಲ್ಲುವ ನೀತಿಯನ್ನ ತನ್ನದಾಗಿಸಿಕೊಳ್ಳುವ ಹಾಗೆ ಮಾಡುತ್ತೆ. ಒಬ್ಬ ರಾಜ ಯುದ್ಧ ಭೂಮಿಯಲ್ಲಿ ಯುದ್ಧವನ್ನೇ ತ್ಯಜಿಸಿದ ಅಂದ್ರೆ ಅದು ಅವನೇ ದೇವನಾಂಪ್ರಿಯ ಪ್ರಿಯದರ್ಶಿ Ashoka, Ashoka the great. ನಾವು ಭಾರತೀಯ ಇತಿಹಾಸದಲ್ಲಿ ಇಬ್ಬರಿಗೆ ಮಾತ್ರನೇ ಮಹಾಶಯ ಅಂತ ಕರಿತೀವಿ. ಅವರಲ್ಲಿ ಒಬ್ಬ ಅಶೋಕನಾದ್ರೆ ಮತ್ತೊಬ್ಬ ಮೊಘಲ್ ವಂಶದ ಅಕ್ಬರ್ ಮಹಾಶಯ. ಈ ಅಖಂಡ ಭಾರತದಲ್ಲಿ ಅನೇಕ ಸಣ್ಣ ಪುಟ್ಟ ಸಂಸ್ಥಾನಗಳನ್ನ ಏಕಚಕ್ರಾಧಿಪತ್ಯಕ್ಕೆ ತರುವಂತಹ ಕನಸು ಹೊಂದಿದ್ದವರು ಆಚಾರ್ಯ ಚಾಣಕ್ಯರವರು. ಈಗಿನ ಅಫ್ಘಾನಿಸ್ತಾನದಿಂದ ಬಾಂಗ್ಲಾದೇಶದವರೆಗೆ, ಕಾಶ್ಮೀರದಿಂದ ಕರ್ನಾಟಕದ ಸುವರ್ಣಗಿರಿಯವರೆಗೆ ಹರಡಿತ್ತು ಮೌರ್ಯ ಸಾಮ್ರಾಜ್ಯ. ಬಿಂದುಸಾರನ ನೂರ ಒಂದು ಜನ ಮಕ್ಕಳಲ್ಲಿ ಸುಶೀಮ ಮೊದಲನೆಯವನು. ಈತ ತಕ್ಷಶಿಲೆಯ ರಾಜಪ್ರತಿನಿಧಿಯಾಗಿದ್ದ. ಎರಡನೆಯವನು ಅಶೋಕ. ಈ ಅಶೋಕ ಅವಂತಿಯ ರಾಜಪ್ರತಿನಿಧಿಯಾಗಿದ್ದ. ಸುಶೀಮನ ಆಳ್ವಿಕೆಯಲ್ಲಿದ್ದಂತಹ ತಕ್ಷಶಿಲೆಯಲ್ಲಿ ರಾಜ್ಯಾಡಳಿತದ ವಿರುದ್ಧ ದಂಗೆ ಶುರುವಾಗುತ್ತೆ. ಈ ದಂಗೆಯನ್ನು ನಿವಾರಿಸೋದಕ್ಕೆ ಸುಸೀಮನಿಗೆ ಸಾಧ್ಯ ಆಗೋದಿಲ್ಲ. ನಂತರ ಅಶೋಕನನ್ನ ತಕ್ಷಶಿಲೆಗೆ ಕಳಿಸ್ತಾರೆ. ಅಶೋಕ ಅಲ್ಲಿಗೆ ತೆರಳಿ ಅಲ್ಲಿನ ದಂಗೆಯನ್ನ ಶಮನ ಮಾಡಿ ಸ್ವಲ್ಪ ದಿನಗಳ ಕಾಲ ಅಲ್ಲೇ ನೆಲೆಸಿ ಮತ್ತೆ ಅವಂತಿಗೆ ವಾಪಸ್ಸಾಗ್ತಾನೆ. ಹೀಗೆ ದಿನಗಳು ಉರುಳ್ತಾ ಬಿಂದುಸಾರನಿಗೂ ವಯಸ್ಸಾಗ್ತಾ ಹೋಗುತ್ತೆ. ತನ್ನ ಮೊದಲ ಮಗನಾದ ಸುಶೀಮನಿಗೆ ಪಟ್ಟ ಕಟ್ಟಬೇಕು ಅಂತ ಬಿಂದುಸಾರ ಯೋಚಿಸ್ತಾ ಇರ್ತಾನೆ. ಆದರೆ ಈ ಕಡೆ ಅಶೋಕನೂ ಸಹ ಸಿಂಹಾಸನದ ಆಕಾಂಕ್ಷಿಯಾಗಿರ್ತಾನೆ. ಹೀಗೆ ಒಂದು ದಿನ ಬಿಂದುಸಾರ ಸಾವಿಗೀಡಾಗ್ತಾನೆ. ಅಶೋಕ ಅಧಿಕಾರ ಪಡೆಯೋದಕ್ಕಾಗಿ ತನ್ನ ತೊಂಬತ್ತೊಂಬತ್ತು ಜನ ಸಹೋದರರನ್ನ ಕೊಂದು ಹಾಕ್ತಾನೆ. ಆದ್ರೆ ಅಶೋಕನ ಇನ್ನೊಬ್ಬ ಸಹೋದರ ತಿಷ್ಯ ಅಶೋಕನಿಗೆ ಸಹಾಯ ಮಾಡಿದಂತಹ ಏಕೈಕ ಸಹೋದರ. ಕ್ರಿಸ್ತಪೂರ್ವ ಇನ್ನೂರ ಎಪ್ಪತ್ತ ಮೂರರಲ್ಲಿ ಅಶೋಕ ಅಧಿಕಾರಕ್ಕೆ ಬರ್ತಾನೆ. ಆದ್ರೆ ಆತನ ಕಿರೀಟಧಾರಣೆ ಮಾತ್ರ ಕ್ರಿಸ್ತಪೂರ್ವ ಇನ್ನೂರ ಅರವತ್ತೊಂಬತ್ತರಲ್ಲಿ ನಡೆಯುತ್ತೆ. ಯಾಕೆಂದ್ರೆ ಮೌರ್ಯ ವಂಶದಲ್ಲಿ ಸಿಂಹಾಸನ ಇರಬೇಕು ಅಂತಂದ್ರೆ ಇಪ್ಪತ್ನಾಲ್ಕು ವರ್ಷಗಳ ತುಂಬಿರ್ಬೇಕು. ಆದ್ರೆ ಕೆಲವರು ಅಶೋಕ ತನ್ನ ತೊಂಬತ್ತೊಂಬತ್ತು ಜನ ಸಹೋದರರನ್ನ ಕೊಲ್ಲೋದಕ್ಕೆ ನಾಲ್ಕು ವರ್ಷ ತಗೊಂಡ ಅಂತ ಅಭಿಪ್ರಾಯ ಪಡ್ತಾರೆ. ಅಭಿಪ್ರಾಯ ಅಷ್ಟೇ. ಇಲ್ಲಿ ಅಶೋಕ ತನ್ನ ತೊಂಬತ್ತೊಂಬತ್ತು ಜನ ಸಹೋದರರನ್ನ ಕೊಂದಿರೋದಕ್ಕೆ ಯಾವುದೇ ಸಾಕ್ಷ್ಯಗಳು ಇಲ್ಲ.
ಹೀಗೆ ಅಧಿಕಾರಕ್ಕೆ ಬಂದಂತಹ ಅಶೋಕ ಮೊದಲಿಗೆ ತನ್ನ ಸಾಮ್ರಾಜ್ಯವನ್ನ ಭದ್ರಪಡಿಸ್ಕೊಳ್ತಾನೆ. ಎಂಟು ವರ್ಷಗಳ ನಂತರ ಅಂದ್ರೆ ಕ್ರಿಸ್ತಪೂರ್ವ ಇನ್ನೂರ ಅರವತ್ತ ಒಂದರಲ್ಲಿ ಅವನ ಕಣ್ಣಿಗೆ ಬಿದ್ದಿದ್ದು ಕಳಿಂಗ. ಕಳಿಂಗ ಅಂದ್ರೆ ಈಗಿನ ಒಡಿಸ್ಸಾದ ಭಾಗ. ಇದು ಮಗಧ ಸಾಮ್ರಾಜ್ಯದ ಪಕ್ಕದಲ್ಲೇ ಇದೆ. ತಾತ ಚಂದ್ರಗುಪ್ತ ಮೌರ್ಯ, ತಂದೆ ಬಿಂದುಸಾರರಿಗೂ ಸಹ ಈ ಕಳಿಂಗವನ್ನ ವಶಪಡಿಸಿಕೊಳ್ಳೋದಕ್ಕೆ ಆಗಿರೋದಿಲ್ಲ. ಕ್ರಿಸ್ತಪೂರ್ವ ಇನ್ನೂರ ಅರವತ್ತೊಂದರಲ್ಲಿ ಅಶೋಕ ಕಳಿಂಗದ ಮೇಲೆ ಯುದ್ಧಕ್ಕೆ ಇಳದೇ ಬಿಡ್ತಾನೆ. ಇಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಿದ್ದು ರಾಜ ಅನಂತ ಪದ್ಮನಾಭನ ಶುದ್ಧ ಧರ್ಮ ಅಂತ ಆತನ ಹೆಸರು. ಡೌಲಿ ಗ್ರಾಮದ ದಿಯಾ ನದಿಯ ದಡದ ಮೇಲೆ ಈ ಕಳಿಂಗ ಯುದ್ಧ ನಡೆಯುತ್ತೆ. ಈ ಯುದ್ಧದ ಪರಿಣಾಮ ಒಂದೂವರೆ ಲಕ್ಷ ಜನ ಸಾವನ್ನಪ್ತಾರೆ. ಸಾವಿರಾರು ಜನ ಸೈನಿಕರು ಯುದ್ಧ ಕೈದಿಗಳಾಗ್ತಾರೆ. ಯುದ್ಧ ಜಯಿಸಿದಂತಹ ಅಶೋಕ ಖಡ್ಗ ಹಿಡ್ಕೊಂಡು ಯುದ್ಧ ಭೂಮಿಗೆ ಬರ್ತಾನೆ. ಬಂದವನೇ ಆ ರಕ್ತ ಸಿಕ್ತ ದೃಶ್ಯಗಳನ್ನ ಕಂಡು ಬೆರಗಾಗ್ತಾನೆ. ಈ ಸಂದರ್ಭದಲ್ಲಿ ಒಬ್ಬ ಹೆಣ್ಣು ಮಗಳು ತನ್ನ ಗಂಡನನ್ನ ತಬ್ಕೊಂಡು ಅಳ್ತಾ ಇರ್ತಾಳೆ. ಹಾಗೆ ಮುಂದೆ ಹೋದಾಗ ಒಬ್ಬ ಪುಟ್ಟ ಬಾಲಕ ಅಶೋಕನ ಕಾಲನ್ನ ಹಿಡ್ಕೊಂಡು, ಅಯ್ಯೋ ಕ್ರೂರಿ, ನನ್ನ ತಂದೆಯನ್ನು ಕೊಂದೆ, ಈಗ ನನ್ನ ತಾಯಿಯನ್ನಾದರೂ ಬಿಟ್ಬಿಡು ಅಂತ ಆ ಪುಟ್ಟ ಜೀವ ಹೇಳುತ್ತೆ. ಈ ಎಲ್ಲಾ ಘಟನೆಗಳು ಅಶೋಕನ ಮನಸ್ಸಿಗೆ ಘಾಸಿಯನ್ನುಂಟು ಮಾಡ್ತವೆ. ಅಶೋಕ ಅತೀವ ದುಗುಡ ದುಮ್ಮಾನದಿಂದ ಆಸ್ಥಾನಕ್ಕೆ ಹೋಗ್ತಾನೆ, ವಿಚಾರಶೀಲನಾಗ್ತಾನೆ. ಹೀಗೆ ಒಂದು ದಿನ ಅಶೋಕ ಕಾಡಿಗೆ ಹೋಗ್ತಾನೆ. ಅಲ್ಲಿ ಒಬ್ಬ ಪುಟ್ಟ ಬಾಲಕ ಬುದ್ಧನ ವೇಷ ತೊಟ್ಕೊಂಡಿರ್ತಾನೆ. ಅಶೋಕನಿಗೆ ಆಶ್ಚರ್ಯ, ಯಾರಿದು ಇಂಥ ದಟ್ಟಡವಿಯಲ್ಲಿ ಅದು ಒಬ್ಬ ಪುಟ್ಟ ಬಾಲಕ ಕೂತಿದ್ದಾನಲ್ಲ ಅಂತ ಬಾಲಕನ ಬಳಿ ಹೋಗಿ ವಿಚಾರಿಸ್ತಾನೆ. ಬಾಲಕ ಹೇಳ್ತಾನೆ, ನನ್ನ ಚಿಕ್ಕಪ್ಪ ನನ್ನ ತೊಂಬತ್ತೊಂಬತ್ತು ಜನ ಚಿಕ್ಕಪ್ಪಂದಿರನ್ನ ಕೊಂದು ಹಾಕಿದಾನೆ ಅಂತ ನನ್ನ ತಾಯಿ ಹೇಳಿದಾಳೆ. ಹೀಗೆ ಇದ್ರೆ ನಾನು ಹೀಗೆ ಇದ್ರೆ ನಿನ್ನನ್ನೂ ಕೊಂದು ಬಿಡ್ತಾನೆ ಅಂತ ಬುದ್ಧನ ವೇಷ ಹಾಕಿ ಕಾಡಿಗೆ ಕಳಿಸಿದಾಳೆ ಅಂತ ಅಶ್ ಹೇಳ್ತಾಳೆ. ಅಶೋಕನ ಮನಸ್ಸು ದಿಗ್ಭ್ರಾಂತಿ ಆಯ್ತು. ಅಶೋಕ ದಿಗಿಲ್ಗೊಳ್ತಾನೆ. ಇಷ್ಟೆಲ್ಲಾ ಘಟನೆಗಳು ಖಡ್ಗ ಹಿಡಿದ ಕೈ ಧರ್ಮ ಪ್ರಚಾರ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಅಶೋಕನ ತಲೆಯಲ್ಲಿ ಬರುತ್ತೆ. ಹೀಗೆ ಕಳಿಂಗ ಯುದ್ಧವು ಅಶೋಕನ ಮೊದಲ ಹಾಗೂ ಕೊನೆಯ ಯುದ್ಧವಾಗುತ್ತೆ. ಈ ಯುದ್ಧದ ಪರಿಣಾಮವಾಗಿ ಅಶೋಕನು ತನ್ನ ವಿದೇಶಾಂಗ ನೀತಿಯನ್ನ ಬದಲಾಯಿಸ್ತಾನೆ. ದಿಗ್ವಿಜಯಗಳ ಬದಲಾಗಿ, ಅಂದ್ರೆ ಸೈನಿಕ ದಿಗ್ವಿಜಯಗಳ ಬದಲಾಗಿ ಧರ್ಮ ವಿಜಯದ ನೀತಿಯನ್ನು ತನ್ನದಾಗಿಸ್ಕೊಳ್ತಾನೆ. ಹೀಗೆ ಈ ಒಂದು ಕಳಿಂಗ ಯುದ್ಧವು ಅಶೋಕನ ಜೀವನದಲ್ಲಿ ಒಂದು ಮಹತ್ವವಾದ ತಿರುವನ್ನುಂಟು ಮಾಡುತ್ತೆ. ಮುಂದೆ ಅಶೋಕ ಉಪಗುಪ್ತನೆಂಬ ಬೌದ್ಧ ಸನ್ಯಾಸಿಯ ಪ್ರಭಾವದಿಂದ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾನೆ. ಸ್ವತಃ ತನ್ನ ಮಕ್ಕಳಾದ ಮಹೀಂದ್ರ ಹಾಗೂ ಸಂಘಮಿತ್ರರನ್ನ ಬೌದ್ಧ ಧರ್ಮ ಪ್ರಚಾರ ಮಾಡೋದಕ್ಕೆ ಅಂತ ಶ್ರೀಲಂಕಾಗೆ ಕಳಿಸ್ಕೊಡ್ತಾನೆ. ಇತಿಹಾಸಕಾರ ಎಚ್ ಜಿ ವೇಲ್ಸ್ ರವರು ಹೇಳ್ತಾರೆ, ಹತ್ತಾರು ಸಾವಿರ ರಾಜ ಮಹಾರಾಜ ಸಾಮ್ರಾಟರುಗಳು ಹೆಸರುಗಳ ತುಂಬಿರುವಂತಹ ಇತಿಹಾಸವೆಂಬ ದಿಗಂತದಲ್ಲಿ ಅಶೋಕನೊಬ್ಬನೇ ಜಾಜ್ವಲ್ಯಮಾನವಾಗಿ ಬೆಳಗ್ತಾನೆ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಯುದ್ಧ ಅನ್ನೋದು ಒಬ್ಬ ಕ್ರೂರಿಯನ್ನ ಹೇಗೆ ಒಬ್ಬ ಮನುಷ್ಯನನ್ನಾಗಿ ಬದಲಾಯಿಸುತ್ತೋ ಅಂತ. ಈ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.